ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರ ಏನ್ ವಿಡಿಯೋ ಅಂತ. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಸ್ಪೆಷಲಿ ಫೀಡ್ ಮಾಡೋ ಅಂತಹ ಅಮ್ಮಂದಿರಿಗೆ ಮತ್ತೆ ಮಗುಗೆ ತುಂಬಾ ಹೆಲ್ಪ್ಫುಲ್ ಆಗತ್ತೆ ಈ ವಿಡಿಯೋ. ತುಂಬಾ ತಿಳ್ಕೊಳ್ತೀರಾ. ಹಾಗೆ ಈ ವಿಡಿಯೋ ಫುಲ್ ನೋಡ್ತಾ ನಿಮ್ ಮೈಂಡ್ ಸೆಟ್ಟೇ ಚೇಂಜ್ ಆಗ್ಬೋದು. ಮತ್ತೆ ಇದರಿಂದ ನಿಮ್ಗೆ ವಾವ್ ಫ್ಯಾಕ್ಟರ್ ಸಹ ಸಿಗತ್ತೆ. ಎಕ್ಸಾಂಪಲ್, ನಾನೇ ಇದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋದಾಗ ನನಗೆ ಏನನ್ನಿಸ್ತು ಅಂದ್ರೆ, ಇದರಿಂದ ವಾವ್ ಇಷ್ಟೆಲ್ಲ ಇದೆಯಾ ಇದರಿಂದ ಬೆನಿಫಿಟ್ಸ್ ಅಂತ ಅನ್ನಿಸ್ತು. ಹಾಗೆ ನನ್ನ ಮೈಂಡು ಸಹ ಚೇಂಜ್ ಆಯ್ತು. ಯಾಕೆ, ಏನ್ ವಿಷಯ ಇದೆ ಇದ್ರಲ್ಲಿ ಅಂತ ಅದು ಅಂತ ಹೇಳೋದಾದ್ರೆ, ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಬೇಡಿ ಆಯ್ತಾ. ನಿಮಗೆ ವಿಡಿಯೋ ಕೊನೆವರೆಗೂ ನೋಡಿದಾಗ ನಿಮಗೆ ಏನು ಹೌದಾ ಇಲ್ವಾ, ನಾನು ಹೇಳಿದ್ ನಿಜಾನ ಇಲ್ವಾ ಅಂತ ನಿಮಗೆ ಗೊತ್ತಾಗತ್ತೆ. ಓಕೆ, ಹಾಗಾದ್ರೆ ಇವತ್ತಿನ ವಿಡಿಯೋ ಇನ್ನೇನು ನೋಡಿರ್ತೀರಾ ನೀವು already, breast milk and breast feeding ಅಂತ ಮಾಡ್ತಾ ಇದ್ದೀನಿ. ಅಂದ್ರೆ ಬ್ರೆಸ್ಟ್ ಮಿಲ್ಕ್, ಈಗ ತಾಯಿಯ ಎದೆ ಹಾಲಿನಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಅದು ಮಗುಗೆ ಎಷ್ಟೆಲ್ಲ ನಮಗೆ ಅದು ಪ್ರಯೋಜನ ಆಗತ್ತೆ, ಹಾಗೆ ಎಷ್ಟೊಂದು ಅದಕ್ಕೆ ಬೆನಿಫಿಟ್ಸ್ ಇದೆ ಅಂತ ಗೊತ್ತಾಗತ್ತೆ. ಹಾಗೆ ಈ ವಿಡಿಯೋದಲ್ಲಿ ಮತ್ತೆ ಇದು ಮಗುಗಲ್ದಲೆ ತಾಯಿಗೂ ಸಹ, ಈಗ ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ ತಾಯಿಗೂ ಸಹ ಬೆನಿಫಿಟ್ಸ್ ಇದೆ, not only for babies, ಓಕೆನಾ. ನಿಮಿಗೂ ತಾಯಂದಿರಿಗೂ ಸಹ ಇದರಿಂದ ಬೆನಿಫಿಟ್ಸ್ ಇದೆ. ಹಾಗೆ ಇದರಿಂದ ನಿಮಗೆ ತುಂಬಾ, ನಿಮ್ಗೆ ನಿಜವಾಗ್ಲೂ ಹೇಳ್ತೀನಲ್ಲ, ನಿಮಗೆ ಆಶ್ಚರ್ಯ ಆಗತ್ತೆ ಅಂತ ಫ್ಯಾಕ್ಟರ್ಸ್ಗಳೆಲ್ಲ ಇದೆ. ಇದರಿಂದ ನಾವು ಹಾಲು ಕುಡಿಸೋದ್ರಿಂದ ಮಗುಗೆಲ್ಲ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದೆಲ್ಲ ನಿಮಗೆ ಚೆನ್ನಾಗಿ ತಿಳ್ಕೊಳ್ತೀರಾ. ಹಾಗೆ ನೀವು ಮೈಂಡ್ ಚೇಂಜ್ ಆಗ್ಬೋದು ಅಂತ ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಓಕೆನಾ. ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈಗ ತಾಯಿ ಎದೆ ಹಾಲಿನಲ್ಲಿ ಈಗ ಬ್ರೆಸ್ಟ್ ಫೀಡಿಂಗ್ ಅಂತ ನಾವು ಮಾಡ್ತೀವಿ ಅಲ್ವಾ. ಈಗ ಹುಟ್ಟಿದಾಗಿಂದನೂ ನಾವು ಬ್ರೆಸ್ಟ್ ಫೀಡ್ ಮಾಡ್ತೀವಿ. ಡಾಕ್ಟರ್ಸ್ ಹೇಳ್ತಾರೆ ನೀವು 2 ವರ್ಷದವರೆಗೂ ಕುಡಿಸ್ಬೋದು ಅಂತ. ಬಟ್ ಆದ್ರೆ ಒಬ್ರೊಬ್ರು ಕೆಲವೊಂದು ಸಿಚುಯೇಷನ್ಸ್ ಅಂತ ಹೇಳ್ಬೋದು. ಈಗ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಅವರೆಲ್ಲ ಬ್ರೆಸ್ಟ್ ಫೀಡ್ ಮಾಡೋದಿಕ್ ಆಗಲ್ಲ, ಬೇಗ ಸ್ಟಾಪ್ ಮಾಡ್ಬಿಡ್ತಾರೆ. ಆರ್ ಎಲ್ಸ್ ಈಗ ಮಗು ಚೆನ್ನಾಗಿ ಊಟ ಮಾಡ್ತಾ ಇಲ್ಲ, ಸೊ ಬರೀ ಎದೆ ಹಾಲನ್ನ ಕುಡಿಯುತ್ತೆ, ಆದ್ರಿಂದ ನಾವು ಬೇಗ ಬಿಡಿಸ್ತೀವಿ ಅಂತಾನು ತುಂಬಾ ಜನ ಹೇಳ್ತಾರೆ. ಹಾಗೆ ಕೆಲವೊಬ್ರು ಮತ್ತೆ ನಾವು ಟ್ರಿಪ್ ಟ್ರಾವೆಲಿಂಗ್ ಅಂತ ನಾವು ತುಂಬಾ ಮಾಡ್ತಾ ಇರ್ತೀವಿ, ಹಾಗಾಗಿ ನಮ್ಗೆ ಬ್ರೆಸ್ಟ್ ಫೀಡ್ ಮಾಡೋದಿಕ್ಕೆಲ್ಲ ಹಿಂಸೆ ಆಗತ್ತೆ, ಕಷ್ಟ ಆಗತ್ತೆ ಅನ್ನೋದ್ರಿಂದನೂ ಸಹ ಕೆಲವೊಬ್ರು ಬೇಗ ಫೀಡ್ ಮಾಡೋದನ್ನ ನಿಲ್ಲಿಸ್ತಾರೆ. ಆ ತರ ತುಂಬಾ ಕಾರಣಗಳಿರತ್ತೆ. ಹಾಗಾಗಿ ನಾನು ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ನಿಮಗೆ ಮೈಂಡ್ ಚೇಂಜ್ ಆಗೋದಂತೂ ಪಕ್ಕ 100% ಅಂತ ನಾನು ಹೇಳ್ತೀನಿ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋ. ಫಸ್ಟ್ ಬ್ರೆಸ್ಟ್ ಫೀಡ್, ಈಗ ತಾಯಿಯ ಎದೆ ಹಾಲಿನಲ್ಲಿ ಏನೆಲ್ಲ ನ್ಯೂಟ್ರಿಷನ್ ಸಿಗತ್ತೆ ಮಗುಗೆ ಅಂತ ಹೇಳೋದಾದ್ರೆ, ಈಗ ಅದರಿಂದ ನಮಗೆ ತುಂಬಾ ಅದರಿಂದ ಪ್ರೋಟೀನ್ ಸಿಗತ್ತೆ ಮಗುಗೆ, carbohydrates, iron, zinc, vitamin especially A, D, E, K, ಮತ್ತೆ ಕ್ಯಾಲ್ಸಿಯಂ ಸಿಗತ್ತೆ. ಮತ್ತೆ ಅದರಿಂದ ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ಡೈಜೆಸ್ಟಿವ್ ಎನ್ಸೈಮ್ಗಳು ಚೆನ್ನಾಗಿ, ಅಂದ್ರೆ ಅದರಿಂದ ತಾಯಿ ಎದೆ ಹಾಲಲ್ಲಿ ಇರುತ್ತೆ, ಮತ್ತೆ ಆಂಟಿಬಾಡೀಸ್ ಇರುತ್ತೆ. ಇದ್ರಿಂದ ತುಂಬಾ ಇದೆಲ್ಲ ಇದೆ, ಓಕೆನಾ. ಆಮೇಲೆ ಆನಂತರ ನಮಗೆ ಹುಟ್ಟಿದಾಗ 3 ದಿನಗಳ ಒಳಗಡೆ ಬರುವಂತಹ ಹಾಲು ಅಂದ್ರೆ ಕೊಲೆಸ್ಟ್ರಮ್ ಅಂತ ಹೇಳ್ತಾರೆ ಅದನ್ನ, ಅದು ಲಿಕ್ವಿಡ್ ಗೋಲ್ಡ್ ಕಲರ್ ಅಲ್ಲಿ ಇರುತ್ತೆ, ಅದು ಲಿಕ್ವಿಡ್ ಗೋಲ್ಡ್ ಕಲರ್ ಇರುತ್ತೆ ಅಂತ ಹೇಳ್ತಾರೆ. ಅದು ಮಗುಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್, ಅದನ್ನ ನಾವು ಕುಡಿಸ್ಲೇಬೇಕು. ಯಾಕೆಂದ್ರೆ ಅದರಲ್ಲಿ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿ ಬಿಲ್ಡ್ ಆಗುತ್ತೆ, ಹಾಗೆ ಅವರು ಸ್ಟ್ರಾಂಗ್ ಆಗ್ತಾರೆ. ಹಾಗೆ ಆ ಮಿಲ್ಕ್ ಕೊಲೆಸ್ಟ್ರಮ್ ಅಂತ ಹೇಳಿದ್ವಲ್ಲ, ಅದು ಒಂದು ವ್ಯಾಕ್ಸಿನೇಷನ್ ತರಾನು ವರ್ಕ್ ಮಾಡುತ್ತೆ ಅಂತಾನು ಹೇಳ್ಬೋದು ಮಗುವಿನಲ್ಲಿ, ಓಕೆನಾ. ಈಗ ನಾವು ಮಗು ಎದೆ ಹಾಲು ಕುಡಿಸ್ಬೇಕಾದ್ರೆ ಅದರಲ್ಲಿ IgA ಅಂತ ಒಂದು ಆಂಟಿಬಾಡಿ ಇರುತ್ತೆ. ಅದು ಮಗುಗೆ ಉಸಿರಾಟದ ಟ್ರಾಕ್ಟ್ ಅಂತ ಇರುತ್ತಲ್ಲ ಅದು, ಮತ್ತೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಅದು ವರ್ಕ್ ಆಗೋದಿಕ್ಕೆ, ನೀಟಾಗಿ ವರ್ಕ್ ಆಗೋದಿಕ್ಕೆ ಹೆಲ್ಪ್ ಮಾಡತ್ತೆ. ಆಗ ಮತ್ತೆ ಆ ಮಗುಗೆ ಈಗ ತಾಯಿಯ ಎದೆ ಹಾಲು ಕುಡಿಸೋದ್ರಿಂದ ಈಗ ಮೆದುಳಿನ ಬೆಳವಣಿಗೆಗೆ ಚೆನ್ನಾಗಾಗುತ್ತೆ. ಹಾಲ್ನಲ್ಲಿ DHA and ARA ಅಂತ ಹಾಲ್ನಲ್ಲಿ ಇರುತ್ತೆ. ಅದು ನರ್ವಸ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಮಗುದು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಉಪಯುಕ್ತ ಆಗಿರುತ್ತೆ, ಓಕೆನಾ. ಇಷ್ಟೇ ಅಲ್ಲ, ನಿಮಗೆ ಇನ್ನು ಈಗ ಆಲ್ಮೋಸ್ಟ್ ನಮಗೆ ಇದೆಲ್ಲ ಗೊತ್ತು. ನಮ್ಮ ಮಗುಗೆ ಬಾಡಿ ಅಂದ್ರೆ ಎದೆ ಹಾಲ್ನಲ್ಲಿ ನಮಗೆ ಮಗುಗೆ ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಬಿಲ್ಡ್ ಆಗತ್ತೆ ಅಂತ ಗೊತ್ತು, ಮತ್ತೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಅನ್ನೋದು ಗೊತ್ತು. ಇನ್ನು ಎಕ್ಸ್ಟ್ರಾ ಪಾಯಿಂಟ್ಸ್ ನಿಮಗೆ ಗೊತ್ತಿರಲ್ಲ. ಹಾಗೆ ಮತ್ತೆ ಅಮ್ಮಂದಿರಿಗೆ ಇದರಿಂದ ಏನ್ ಹೆಲ್ಪ್ ಆಗತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗೆ ಮತ್ತೆ ಇದರಿಂದ ತಾಯಿಯ ಹಾಲು ಬದಲಾಗುತ್ತೆ. ಅಂದ್ರೆ ಇವಾಗ ನೀವು ಡಾಕ್ಟರ್ಸ್ ಹತ್ರ ಹೋದಾಗ ಹೇಳ್ತಾರೆ ಅವರು, ನೀವು ಒಂದ್ ಸೈಡ್ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀರಾ ಅಂದ್ರೆ 10 to 15 minutes ಒಂದೇ ಸೈಡ್ ಬ್ರೆಸ್ಟ್ ಫೀಡ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದ್ರೆ ಫಸ್ಟ್ ಒಂದು 5 to 6 minutes ಏನಾಗತ್ತೆ ಅಂತ ಅಂದ್ರೆ ಅದು ಫೋರ್ ಮಿಲ್ಕ್ ಅಂದ್ರೆ ನೀರಸರ ಆಗಿರುತ್ತೆ. ಅಂದ್ರೆ ಅದು ಫುಲ್ ನೀರ್ ನೀರ್ ತರ ಹಾಲ್ ಬರ್ತಾ ಇರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅದು ಯಾಕಪ್ಪ ಬರುತ್ತೆ ಅಂದ್ರೆ ಈಗ ಅದು ದಾಹ ತೀರ್ಸೋದಿಕ್ಕೋಸ್ಕರ ಮಗುಗೆ ಫಸ್ಟ್ 5 to 6 minutes ಏನಾಗುತ್ತೆ ಆ ರೀತಿ ಹಾಲ್ ಬರುತ್ತೆ, ಅಂದ್ರೆ ಫೋರ್ ಮಿಲ್ಕ್ ಅಂತ ಹೇಳ್ತಾರೆ. ಆ ನಂತರ ಅದಕ್ಕೆ ನೆಕ್ಸ್ಟ್ ಬರುವಂತ ಹಾಲು ಹಿಂಡ್ ಮಿಲ್ಕ್ ಅಂತ, ಅದರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ, ಮಗುವಿನ ತೂಕನ ಹೆಚ್ಚಿಸೋದಿಕ್ಕೆ ತುಂಬಾ ಹೆಲ್ಪ್ ಆಗತ್ತೆ, ಓಕೆನಾ. This is very important. ನೀವು ಮಗುಗೆ ಹಾಲು ಕುಡಿಸ್ತಿರುವಾಗ ಒಂದೇ ಸೈಡ್ 10 to 15 minutes ಒಂದ್ ಸೈಡ್ ಕುಡಿಸಿ, ನೆಕ್ಸ್ಟ್ ನೀವು ಶಿಫ್ಟ್ ಮಾಡ್ಕೊಳ್ಳಿ ನೆಕ್ಸ್ಟ್ ಇನ್ನೊಂದ್ ಸೈಡ್ಗೆ, ಓಕೆನಾ. ನೀವು ಒಂದೇ ಸೈಡ್ ಈಗ ಈ ಕಡೆ 5 ಮಿನಿಟ್ಸ್ ಆದ್ಮೇಲೆ ಮತ್ತೆ ಈ ಕಡೆ 5 ಮಿನಿಟ್ಸ್ ಏನಾಗುತ್ತೆ ಅದಕ್ಕೆ ಮಗುಗೆ ಒಂದೇ ಆಗತ್ತೆ. ಈಗ ಫೋರ್ ಮಿಲ್ಕೆ ಹೋಗುತ್ತೆ. ಹಾಗಾಗಿ ಈಗ 10 ನಿಮಿಷ ಅದು ಕುಡಿತು ಅಂದ್ರೆ ಅದಕ್ಕೆ ಸಾಕಾಗತ್ತೆ, ಅದ್ ಮತ್ತೆ ಕುಡಿಯೋದಕ್ಕೆ ಇಷ್ಟಪಡಲ್ಲ. ಅವಾಗ ನಿಮ್ ಮಗು ಬಿಡುತ್ತೆ. ನೆಕ್ಸ್ಟ್ ನೀವು ಮತ್ತೆ ಇನ್ನು 2 ಅವರ್ಸ್ಗಳು ಮತ್ತೆ ನೀವು ಕುಡಿಸುವಾಗ ಅದೇನಾಗುತ್ತೆ, ಮತ್ತೆ ಅದಕ್ಕೆ ಫೋರ್ ಮಿಲ್ಕೆ ಹೋಗುತ್ತೆ. ಹಾಗಾಗಿ ನೀವು ಒಂದೇ ಸೈಡ್ ನೀಟಾಗಿ 10 to 15 minutes ಕುಡಿಸಿ. ಇನ್ನೊಂದು ವಿಷಯ ನಿಮಗೆ ವಾವ್ ಅಂತಾನೆ ಅನ್ನಿಸ್ಬೋದು. ಈಗ ಮಗು ಇದೆ ಅಂತ ಅಂದ್ಮೇಲೆ ಎಲ್ಲರೂ ನೆಂಟರುಗಳು ಬರ್ತಾರೆ ನೋಡ್ಕೊಂಡು ಹೋಗೋಕೆ, ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ ನೋಡ್ಕೊಂಡು ಹೋಗೋದಿಕ್ಕೆ ಅಲ್ವಾ. ಈಗ ಆ ಮಗುಗೆ ಎತ್ಕೊಂಡಾಗ ಈಗ ಅವ್ರಿಗೇನಾದ್ರೂ ಬೇರೆ ಶೀತ, ನೆಗಡಿ ಅಥವಾ ಜ್ವರ ಏನೋ ಒಂದಿತ್ತು, ಕಾಯಿಲೆ ಇತ್ತು ಅಂದಾಗ ಅದು ಮಗುಗೆ ಟ್ರಾನ್ಸ್ಫರ್ ಆದಾಗ ಅದ್ರ ಬಾಯಲ್ಲಿ ಏನಾದ್ರೂ ವೈರಸ್ ಏನಾದ್ರೂ ಅಟ್ಯಾಕ್ ಆಗತ್ತೆ ಅದ್ರ ಇನ್ನೊಬ್ರಿಂದ ಮಗುಗೆ. ಆವಾಗ ತಾಯಿ ಎದೆ ಹಾಲನ್ನ ಏನು ಸಕ್ ಮಾಡದಿದ್ದ ತಕ್ಷಣ ಏನಾಗತ್ತೆ, ತಾಯಿ ಬಾಡಿಗೆ, ಈಗ ಅಮ್ಮನ್ ಬಾಡಿಗೆ ಏನಾಗತ್ತೆ ಅದು ತಲುಪತ್ತೆ. ಈಗ ಓಕೆ, ಇದಕ್ಕೆ ಈ ತರ ವೈರಸ್ ಅಟ್ಯಾಕ್ ಆಗಿದೆ ಅಂದಿದ ತಕ್ಷಣ ಆ ತಾಯಿಯ ಎದೆ ಹಾಲಿನಲ್ಲಿ ಸರ್ಟೈನ್ ಅದಕ್ಕೆ ವಿರುದ್ಧವಾಗಿ ಅದ್ರ ಜೊತೆ ಫೈಟ್ ಮಾಡೋ ಅಂತ ಆಂಟಿಬಾಡೀಸ್ ನ ಉತ್ಪತ್ತಿ ಮಾಡಿ ಎದೆ ಹಾಲಿನ ಮೂಲಕ ಅದೇನ್ ಮಾಡುತ್ತೆ, ಮಗುವಿಗೆ ತಲುಪಿಸುತ್ತೆ. ಆ ಪ್ರೊಸೆಸ್ ನ ನಾವು ಇಮ್ಯುನಾಲಜಿಕಲ್ ಫೀಡ್ಬ್ಯಾಕ್ ಲೂಪ್ ಅಂತ ಕರೀತಾರೆ. ಇದು ನಿಮ್ಗೆ ವಾವ್ ಅಂತ ಅನ್ನಿಸ್ಲೇಬೇಕಲ್ವಾ, ಅನ್ಸೆ ಅನ್ಸುತ್ತೆ. ನನಗೂ ಇದನ್ನ ತಿಳ್ಕೊಳ್ಬೇಕಾದ್ರೆ ತುಂಬಾ ವಾವ್, ಎಷ್ಟು ಒಂಥರ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಈಗ ನಮಗ್ ಕಣ್ಣಿಗೆ ಕಾಣದೇ ಇರುವಂತದ್ದು ಅಂದ್ರೆ ನಮಗೆ ಅದು ಗೊತ್ತಾಗಲ್ಲ ಅಂತ ಫ್ಯಾಕ್ಟರ್ಸ್ ಗಳೆಲ್ಲ ಇರುತ್ತೆ. ಎದೆ ಹಾಲು ಕುಡಿಸ್ಬೇಕಾದ್ರೆ ಎದೆ ಹಾಲು ಸ್ಪೆಷಲಿ ಮಗು ಮತ್ತೆ ತಾಯಿಯ ಬಾಂಡಿಂಗ್ ಯಾಕೆ ಇಷ್ಟು ಗಟ್ಟಿಯಾಗಿರುತ್ತೆ ಅಂದ್ರೆ ಪ್ರತಿ ಒಂದು ಸಹ ನಮಿಗೂ ಗೊತ್ತಿಲ್ಲದೆ ಇರೋ, ನಾವು ಈಗ ಏನ್ ಬೇಕಾದ್ರೂ ಪ್ರೊಟೆಕ್ಷನ್ ಮಾಡ್ಬೋದು. ಈಗ ಹೊರ್ಗಡೆ ಕಾಣೋ, ಈಗ ಬಾಡಿ ಒಳಗಡೆ ಆಗಿರುವಂತ ನಮ್ಮ ತಾಯಿ ಮಗು ಬಾಂಡಿಂಗ್ ಹೆಂಗಿದೆ ಅಂತ ಅಂದ್ರೆ ನಮಗ್ ಗೊತ್ತಿಲ್ಲದೆ ಇರೋ ಸಹ ದೇಹನು ಸಹ ನಮಗೇನಾಗುತ್ತೆ ಮಗುಗೆ ಪ್ರೊಟೆಕ್ಟ್ ಮಾಡುತ್ತೆ. ಇದು ತುಂಬಾ ಆಶ್ಚರ್ಯ ಆಗತ್ತಲ್ವ. ಮತ್ತೆ ಈಗ ಮಗುದು ಈಗ ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ ಒಂದೇ ರೀತಿ ಇರಲ್ಲ. ಈಗ ಚಳಿಗಾಲದಲ್ಲಿ ತುಂಬಾ ಕೋಲ್ಡ್ ಇರ್ಬೋದು, ಅಥವಾ ಮಳೆಗಾಲ ಅಥವಾ ಬೇಸಿಗೆಯಲ್ಲೆಲ್ಲ ತುಂಬಾ ಹೀಟ್ ಇರುತ್ತೆ. ಈಗ ಒಂದೊಂದ್ ಟೈಮಲ್ಲಿ ಈಗ ಶೀತ ಜ್ವರ ಬಂದಾಗ ಅದಕ್ಕೆ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ ಮಗುಗೆ. ಈಗ ಅದು ಮಗು ಎದೆ ಹಾಲು ಕುಡಿಬೇಕಾದ್ರೆ ಆ ಮಗುವಿನ ಬಾಡಿ ಟೆಂಪ್ರೇಚರ್ಗೆ ಅನುಗುಣವಾಗಿ ತಾಯಿಯ ಎದೆ ಹಾಲ್ನ ಅದಕ್ಕೆ ಈಗ ಮಗುಗೆ ಸರಿ ಆಗೋ ರೀತಿ ಆ ಅಷ್ಟು ಟೆಂಪ್ರೇಚರ್ ಅಲ್ಲಿ ಅದು ತಾಪಮಾನ ಕರೆಕ್ಟ್ ಆಗೋ ರೀತಿಯಲ್ಲಿ ಎದೆ ಹಾಲ್ನ ಕಳ್ಸುತ್ತೆ ಮಗುಗೆ. ಎಷ್ಟು ಆಶ್ಚರ್ಯ ಆಗತ್ತೆ ಅಂದ್ರೆ ಅದನ್ನು ನಾವು ಥರ್ಮಲ್ ಸಿಂಕ್ರೋನಿ ಅಂತ ಕರೀತಾರೆ. ಅಂದ್ರೆ ಈಗ ಮಗುಗೆ ಮತ್ತೆ ಆ ಎದೆ ಹಾಲು ಈಗ ಕುಡಿತಾ ಇರೋದಕ್ಕೆ ಅದಕ್ಕೆ ಕರೆಕ್ಟ್ ಆಗಿರ್ಬೇಕು. ಇದು ತುಂಬಾ ಕೋಲ್ಡ್ ಇರುತ್ತೆ, ಅದು ಬಿಸಿ ಆ ತರ ಅಲ್ಲ, ಕರೆಕ್ಟ್ ಆಗಿ ಅದು ಮಗುವುದು ಬಾಡಿ ಟೆಂಪ್ರೇಚರ್ ಹೇಗಿರುತ್ತೋ ಅದಕ್ಕೆ ಅಡ್ಜಸ್ಟಬಲ್ ಆಗಿ ನಮ್ಗೆ ತಾಯಿಯ ಹಾಲು ಸಹ ಅದಕ್ಕೆ ಪ್ರೊಡ್ಯೂಸ್ ಆಗತ್ತೆ. ಅದಕ್ಕೆ ನಾವು ಥರ್ಮಲ್ ಸಿಂಕ್ರೋನಿ ಅಂತಾನೂ ಕರೀತಾರೆ. ಓಕೆನಾ? ವೈಟ್ ಬ್ಲಡ್ ಸೆಲ್ಸು, ಎನ್ಸೈಮ್ಸು ಮತ್ತೆ ಸ್ಟೆಮ್ ಸೆಲ್ಸು ಮತ್ತೆ ಬ್ಯಾಕ್ಟೀರಿಯಾಸ್ಗಳೆಲ್ಲ ಎದೆ ಹಾಲಿನ ಮುಖಾಂತರ ಮಗುವಿನ ಬಾಡಿನ ರಕ್ಷಣೆ ಮಾಡೋದಿಕ್ಕೆ, ಮಗುನ ರಕ್ಷಣೆ ಮಾಡೋದಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಎದೆ ಹಾಲು. ಬ್ರೆಸ್ಟ್ ಫೀಡಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ರಿಸರ್ಚ್ ಪ್ರಕಾರ ಯಾರು ಅತಿ ಹೆಚ್ಚು ಅಂದ್ರೆ 2 ವರ್ಷ ತನಕ ಈಗ ಕುಡ್ಸಿರ್ತಾರೆ, ಆ ತರ ಎಲ್ಲ ಇರ್ತಾರಲ್ಲ, ಅವ್ರ IQ power ಚೆನ್ನಾಗಿರುತ್ತೆ. ಮತ್ತೆ ಸ್ಕೂಲ್ ಪರ್ಫಾರ್ಮೆನ್ಸ್ ಎಲ್ಲದ್ರಲ್ಲೂ ತುಂಬಾ ಉತ್ತೀರ್ಣರಿರ್ತಾರೆ, ಅಂದ್ರೆ ಫುಲ್ ಫಾಸ್ಟ್ ಇರ್ತಾರೆ ಅಥವಾ ತುಂಬಾ ಮುಂದೆ ಇರ್ತಾರೆ. ಹಂಗೆ ಮತ್ತೆ ಈಗ ಕುಡಿದಲೇ ಇದ್ದವರು ಇರ್ತಾರೆ, ಇರಲ್ಲ ಅಂತ ಹೇಳಲ್ಲ. ಬಟ್ ರಿಸರ್ಚ್ ಪ್ರಕಾರ ಈ ತರ ಇರುವಂತಹ ಮಕ್ಕಳು ಈಗ ಈ ರೀತಿ ಎದೆ ಹಾಲನ್ನ ಚೆನ್ನಾಗಿ ಕುಡ್ದಿರುವಂತಹ ಮಕ್ಕಳು ಅವರ IQ power ಮತ್ತೆ ಚೆನ್ನಾಗಿ ತುಂಬಾ ಶಾರ್ಪ್ ಇರ್ತಾರೆ ಅಂತ ರಿಸರ್ಚ್ಗಳು ಹೇಳತ್ತೆ. ಇದು ಒಂದು ಪ್ರಾಕೃತಿಕವಾಗಿಯೂ ಸಹ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಅಂದ್ರೆ ಈಗ ಕಣ್ಣು ಕೆಂಪಾಗಿರುತ್ತೆ ಅಂತವ್ರಿಗೆ, ಮತ್ತೆ ಈಗ ಮಗುವಿಗೆ ಈಗ ಅಲರ್ಜಿಗಳು ಆಗುತ್ತೆ, ಹುಟ್ಟಿದಾದ್ಮೇಲೆ ಸ್ವಲ್ಪ ಅಲರ್ಜಿಗಳೆಲ್ಲ ಆದಾಗ ಅಥವಾ ಏನಾದ್ರು ಕಣ್ಣು ಬೇರೆಯವರಿಗೂ ಸಹ ಕಣ್ಣು ಏನಾದ್ರು ಕೆಂಪಾದಾಗ ತಾಯಿ ಎದೆ ಹಾಲ್ನ ಡ್ರಾಪ್ಸ್ ಒಂದು 2 to 3 drops ನ ಕಣ್ಣಿಗೆ ಬಿಡ್ಕೊಳ್ತಾರೆ. ಮತ್ತೆ ಏನಾದ್ರು ಸ್ವಲ್ಪ ತುರ್ತುರಿ ಏನಾದ್ರು ಆದಾಗ ಮಗುವಿನಲ್ಲಿ ಅದಕ್ಕೆ ತಾಯಿಯ ಎದೆ ಹಾಲ್ನ ಸ್ವಲ್ಪ ಅದಕ್ಕೆ ಮೈಗೆಲ್ಲ ಸವರ್ತಾರೆ. ಇದು ಸಹ ಒಂದು ಬಯಾಲಜಿಕಲ್ ಒಂದು ಇಂಪಾರ್ಟೆನ್ಸ್ ಅಂತ ಒಂದು ಮಿರಾಕಲ್ ಅಂತಾನೆ ಹೇಳ್ಬೋದು. ಹಾಗೆ ಇದು ಮತ್ತೆ ತಾಯಿ ಮಗುವಿನಲ್ಲಿ ತುಂಬಾ ಈಗ ಬಾಂಡಿಂಗ್ ನ ತುಂಬಾ ಹೆಚ್ಚು ಮಾಡುತ್ತೆ. ಆ ದೃಷ್ಟಿಕೋನದಿಂದ ಈಗ ತಾಯಿ ಎದೆ ಹಾಲನ್ನ ಕುಡಿತಾ ಇರ್ಬೇಕಾದ್ರೆ ಮಗು ಅದು ದೃಷ್ಟಿ ಮತ್ತೆ ಅದ್ರ ಈಗ ಸ್ಕಿನ್ ಈಗ ಒಂದು ಬಾಂಧವ್ಯನೇ ತುಂಬಾ ಹೆಚ್ಚು ಮಾಡುತ್ತೆ. ಹಾಗೆ ಮತ್ತೆ ಇದು ಇನ್ನೂ ಒಂದು ಮತ್ತೆ ತಾಯಿಯ ಎದೆ ಹಾಲಿನಲ್ಲಿ ಮೆಲಟೋನಿನ್ ಎಂಬ ಒಂದು ಇದಿರುತ್ತೆ, ಹಾರ್ಮೋನ್ ಇರುತ್ತೆ. ಅದೇನಾಗತ್ತೆ ಅಂದ್ರೆ ಮಗು ಚೆನ್ನಾಗಿ ನಿದ್ರೆ ಮಾಡೋದಿಕ್ಕೆ ಹೆಲ್ಪ್ ಮಾಡತ್ತೆ. ಆ ಎದೆ ಹಾಲು ಕುಡಿಸಿದಾಗ ಮತ್ತೆ ಈಗ ಮಲ್ಕೊಳ್ತಾರಲ್ಲ ಮಗು, ಮೆಲಟೋನಿನ್ ಎಂತ ಒಂದು ಹಾರ್ಮೋನು ಆ ಮಗುನ ಚೆನ್ನಾಗಿ ನಿದ್ರೆ ಮಾಡೋದಿಕ್ಕೆ ಹೆಲ್ಪ್ ಮಾಡತ್ತೆ ಅಂತಾನೂ ಹೇಳ್ಬೋದು. ಓಕೆನಾ? ಎಷ್ಟೊಂದು ಇಂಪಾರ್ಟೆನ್ಸ್ ಇದೆ ಅಲ್ವಾ ನಮ್ಮ ಮಗುಗೆ. ಒಂದು ತಾಯಿಯಾಗಿ ನಾವ್ ಏನ್ ಮಾಡ್ಬೇಕು, ಒಂದ್ 2 ವರ್ಷ ನಾವು ಕಷ್ಟ ಪಡ್ಬೇಕು. ಕಷ್ಟ ಅಂತಲ್ಲ, ಅದೊಂದು ನಮ್ ಕರ್ತವ್ಯ ಅಂತಾನೂ ಅನ್ಕೊಳ್ಬೋದು. ಈಗ 2 ವರ್ಷ ನಾವು ಫೀಡ್ ಮಾಡಿದ್ವಿ ಅಂತ ಅಂದ್ಮೇಲೆ ಅಂದ್ರೆ ನಾವು ಮತ್ತೆ ತುಂಬಾ ಚೆನ್ನಾಗಿರತ್ತೆ, ಮಗುದು ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ಮತ್ತೆ ಅವ್ರ ಬೆಳವಣಿಗೆಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ನೀವು ಬೇರೆ ಎಲ್ಲ ಫಾರ್ಮುಲಾ ಮಿಲ್ಕ್ ಅಂತ ಎಲ್ಲ ನಾವು ಕುಡಿಸ್ತೀವಿ, ಅದಕ್ಕಿಂತ ಈಗ ತಾಯಿ ಎದೆ ಹಾಲು ಅನ್ನೋದು ಎಷ್ಟು ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಂತ ನೋಡಿ. ಇದರಿಂದ ನಮಗೆ ಎಷ್ಟು ಮಗುಗೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ನ್ಯೂಟ್ರಿಷನ್ ಸಿಗತ್ತೆ. ಫಸ್ಟ್ ನಮ್ಗೆ ಈಗ ಜ್ವರ ಬಂದಾಗ್ಲೂ ಅಷ್ಟೇ, ನೀವು ಫಸ್ಟ್ ಬ್ರೆಸ್ಟ್ ಫೀಡ್ ಮಾಡಿ, ಚೆನ್ನಾಗಿ ಬ್ರೆಸ್ಟ್ ಫೀಡ್ ಮಾಡಿ, ಬ್ರೆಸ್ಟ್ ಫೀಡ್ ಮಾಡಿ, ಬ್ರೆಸ್ಟ್ ಫೀಡ್ ಮಾಡಿ ಅಂತಾನೆ ಹೇಳೋದು. ಅದ್ಬಿಟ್ಟು ಫಸ್ಟ್ ಮೆಡಿಸಿನ್ನೇ ಬ್ರೆಸ್ಟ್ ಫೀಡಿಂಗ್, ತಾಯಿಯ ಎದೆ ಹಾಲು. ಓಕೆನಾ? ಮತ್ತೆ ಇದರಿಂದ ತಾಯಿಗೂ ಸಹ ಉಪಯೋಗ ಇದೆ. ತಾಯಿಗೆ ಏನೆಲ್ಲ ಹೆಲ್ಪ್ ಮಾಡತ್ತೆ ಅಂದ್ರೆ, ಹೆಲ್ಪ್ ಆಗತ್ತೆ ಅಂದ್ರೆ, ಈಗ ತಾಯಿ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ಆಮೇಲೆ ಡೆಲಿವರಿ ಆದ್ಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಆಗಿರುತ್ತಲ್ವಾ, ಅದರಿಂದ ಅದನ್ನ ಬ್ಯಾಲೆನ್ಸ್ ತರೋದಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಇದರಲ್ಲಿ ಪ್ರೊಲ್ಯಾಕ್ಟಿನ್ ಅನ್ನೋದು ರಿಲೀಸ್ ಆಗೋದ್ರಿಂದ ತಾಯಿಯಲ್ಲಿ ತಾಳ್ಮೆ, ಸಮಾಧಾನ ಮತ್ತು ತೃಪ್ತಿಕರ ಅನ್ನೋ ಫೀಲ್ ಕೊಡತ್ತೆ. ಮತ್ತೆ ತಾಯಿಯಲ್ಲಿ ತೂಕನ ಇಳಿಸೋದಿಕ್ಕೆ ಹೆಲ್ಪ್ ಮಾಡತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ, ಈಗ ತಾಯಿಗೆ ನಾವು ತಾಯಿ ಎದೆ ಹಾಲನ್ನ ನಾವು ದಿನ ನಮ್ಮ ಮಗುಗೆ ಫೀಡ್ ಮಾಡ್ತಾ ಇರೋದ್ರಿಂದ ಮಿನಿಮಮ್ ಒಂದು ದಿನಕ್ಕೆ ಅಂದ್ರೆ 500 ಕ್ಯಾಲೋರೀಸ್ ಅಲ್ಲೇ ಬರ್ನ್ ಆಗತ್ತೆ. ಹಾಗಾಗಿ ನಮ್ಗೆ ತೂಕ ಇಳಿಸೋದಿಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ನೆಕ್ಸ್ಟ್ ಇದರಿಂದ ಓವರಿಯನ್ ಮತ್ತೆ ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದನ್ನ 25 to 50% ನಾವು ಕಡಿಮೆ ಮಾಡಬಹುದು ಇದರಿಂದ. ಮತ್ತೆ ತೂಕ ಇಳಿಸೋದಿಕ್ಕೆ ಕಡಿಮೆ ಮಾಡುತ್ತೆ. ಈ ಹಾಲನ್ನ ನಾವು ಆಹಾರ, ಲಸಿಕೆ ಮತ್ತೆ ಪ್ರೀತಿ ಇವು ಮೂರ್ನು ಸಹ ಒಂದೇ ಪ್ಯಾಕೇಜ್ ಅಲ್ಲಿ ಕೊಡ್ಬೋದು. ಅದು ತಾಯಿಯ ಹಾಲಿನಲ್ಲಿ, ಎದೆ ಹಾಲಿನಲ್ಲಿ ಮಾತ್ರ. ಓಕೆನಾ? ಇದು ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಬ್ರೆಸ್ಟ್ ಫೀಡಿಂಗ್ನ ಮಾಡಿ, ಆದಷ್ಟು ನೀವು ಬ್ರೆಸ್ಟ್ ಫೀಡ್ನ ಮಾಡಿ. ಇದರಿಂದ ನಮಗೆ ಮಗುಗೆ ಅಂತೂ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಇವತ್ತಿನ ವ್ಲಾಗ್ ಹೀಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching, thank you, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.